ನಮಸ್ಕಾರ ಎಲ್ರಿಗೂ. ಕ್ರ್ಯಾಬ್ ರೆಸಿಪಿ ತೋರಿಸಿ ಅಂತ ಒಂದು ರಿಕ್ವೆಸ್ಟ್ ಬಂದಿತ್ತು. ಅದಕ್ಕೋಸ್ಕರ ನಾನು 1 kg crab ತೊಗೊಂಡು ನೋಡಿ ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ, ಆಯಿತಾ? ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೇನೆ, ಯಾಕಂದ್ರೆ ನಾನು ಸ್ಲೋ ಮಾಡಿದರೆ ನಿಮಗೆ ನೋಡಲಿಕ್ಕೆ ಬೋರ್ ಆಗ್ತದಲ್ಲ, ಅದಕ್ಕೆ, ಆಯಿತಾ? ನೋಡಿ ಈ ಥರ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕಟ್ ಮಾಡಿ ಈ ಥರ ನೀಟಾಗಿ ನೋಡಿ. ಇದಕ್ಕೇನು ಮಾಡಿದ್ದೇನೆ ಗೊತ್ತಾ, ಒಂದು ಎರಡು ಹಸಿಮೆಣಸಿನ್ಕಾಯಿನ ಈ ಥರ ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಮಸಾಲೆ ಇದೆಯಲ್ಲ, ನಂದು ಮೊದಲು ಮಾಡಿದ್ದು ಮಸಾಲೆ, ಆಮೇಲೆ ಇದನ್ನು ಮೊದಲು ಮಾಡಿದ ಮಸಾಲೆ, ಇದರ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಆಯಿತಾ? ನೋಡಿ, ಇದು ಕ್ಲೀನಾದ ಏಡಿ ಅಂದರೆ ಕ್ರ್ಯಾಬ್, ಆಯಿತಾ? ಇವಾಗ ಇದಕ್ಕೆ ಒಗ್ಗರಣೆ ತಯಾರು ಮಾಡುವ. ಒಂದು ತವ ತಗೊಂಡು ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ, ನೀವು ನಿಮಗೆ ಇಷ್ಟ ಆದ ಎಣ್ಣೆ ಹಾಕ್ಬೋದು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಹಾಫ್ ಟೀ ಸ್ಪೂನ್ ಸಾಸಿವೆ ಹಾಕಿ, ಸಾಸಿವೆಯನ್ನು ಸಿಡಿಸ್ಕೊಂಡು ಆಮೇಲೆ ಇದಾದಮೇಲೆ ಇದ್ರ ಹಿಂದೆ ಜೀರಿಗೆ ಒಂದು ಹಾಫ್ ಟೀ ಸ್ಪೂನು, ಇದೆಲ್ಲ ಸಿಡಿದಾದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ ನಾನು ಸ್ಲಿಟ್ ಮಾಡಿಟ್ಟಿದ್ದೆಲ್ಲ ಅದನ್ನು ಹಾಕುವ ಈ ಥರ. ಇದು ಸ್ವಲ್ಪ ಬಾಡಿದ ಮೇಲೆ ಇವಾಗ ನಾವು ರೆಡಿ ಇದ್ದ ಮಸಾಲೆ ಇದೆಯಲ್ಲ ಅದನ್ನು ಹಾಕುವ. ಈ ಮಸಾಲೆದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ನಾನು ಏನೆಲ್ಲ ಇದೆ ಅಂತ, ಯಾಕಂದರೆ ನಂದು ಮೊದಲದು ವಿಡಿಯೋದಲ್ಲಿ ಇದರದ್ದು ಏನೆಲ್ಲ ಮಾಡಿ ಹೇಗೆ ಮಾಡಿದ್ದೇನೆ ಅನ್ನುವಂಥದ್ದು ಇದೆ, ಓಕೆನಾ? ಇದನ್ನು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುವ ತನಕ ಈ ಥರ ಫ್ರೈ ಮಾಡುವ, ಆಯಿತಾ? ನೋಡಿ, ಒಂದು 2 ಮಿನಿಟ್ಸ್, ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ. ಇವಾಗ ಇದು ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೆ ನಾನು 1 ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಆಮೇಲೆ ಒಂದು half tea spoon pepper powder ಹಾಕ್ತೀನಿ, ಆಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆ ಓಮದ ಹುಡಿ ಹಾಕ್ತಾಯಿದ್ದೇನೆ, ಓಕೆ. ಆಮೇಲೆ ಅರಿಶಿನ ಹಾಕಿದರೆ ಫ್ಲೇವರ್ ಒಳ್ಳೆ ಬರ್ತದೆ. ಒಂದು ಹಾಫ್ ಟೀ ಸ್ಪೂನ್ ಅರಿಶಿನ ಹಾಕಿದ್ದೇನೆ, ಓಕೆನಾ? ಇದನ್ನು ಹೀಗೆ ಸ್ವಲ್ಪ ಫ್ರೈ ಬಾಡಿಸ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕುವ, ಆಯಿತಾ? ಇವಾಗ ಇದಕ್ಕೆ ಚೂರು ಉಪ್ಪು ಹಾಕುವ, ಯಾಕಂದರೆ ಆ ರೆಡ್ ಮಸಾಲದಲ್ಲಿ ಹಾಗೂ ಗ್ರೀನ್ ಮಸಾಲದಲ್ಲಿ ಎರಡರಲ್ಲೂ ಉಪ್ಪಿದ್ದೆ ಸ್ವಲ್ಪ, ಅದಕ್ಕಾಗಿ ಒಂಚೂರು ಅಡ್ಜಸ್ಟ್ ಮಾಡಲಿಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಬೇಕಾದರೆ ಹಾಕ್ಬೋದು. ಆಮೇಲೆ ಇದು 1.5 ಟೀ ಸ್ಪೂನು ವಿನೆಗರ್ ಹಾಕಿದ್ದೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಕುದಿ ಬರೋ ತನಕ ಕಾಯಬೇಕಾಗಿಲ್ಲ, ಯಾಕಂದರೆ ನಾವು ಮಸಾಲೆನ ಮೊದಲೇ ಹುರ್ಕೊಂಡಿದ್ದೇವಲ್ಲ. ಈಗ ಇದು ಕ್ಲೀನ್ ಮಾಡಿಟ್ಟುಕೊಂಡ ಕ್ರ್ಯಾಬನ್ನು ಹಾಕಿದ್ದೇನೆ ಇದಕ್ಕೆ. ಇದನ್ನು ಹಾಗೆ ಮುಚ್ಚಿಡುವ, ಈಗ ಮಿಕ್ಸ್ ಮಾಡೋದು ಬೇಡ, ಯಾಕಂದರೆ ಕ್ರ್ಯಾಬ್ ಹುಡಿ ಆಗ್ತದೆ. ಇವಾಗ ಚೆನ್ನಾಗಿ ಕುದಿ ಬರೋ ತನಕ ವೇಟ್ ಮಾಡಿದ್ದೇನೆ ನೋಡಿ. ಒಂದು 5 ಮಿನಿಟ್ಸ್ ಬಿಟ್ಟು ಓಪನ್ ಮಾಡಿದ್ದೇನೆ ನೋಡಿ. ಇದೆಲ್ಲ ಕುದ್ದು ಮಸಾಲೆ ಎಲ್ಲ ಇದಕ್ಕೆ ಸ್ಪ್ರೆಡ್ ಆಗಿದೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ ಇದಕ್ಕೆ, ಜಾಸ್ತಿ ಬೇಡ, ಓಕೆ. ಇವಾಗ ನಾವು ತಟ್ಟೆಯಲ್ಲಿ ಅನ್ನ ಹಾಕಿ ಈ ರೆಡಿಯಾದ ಕ್ರ್ಯಾಬ್ ಮಸಾಲವನ್ನು ಹಾಕಿ ಚೆನ್ನಾಗಿ ಊಟ ಮಾಡುವ. ನೀವು ಇದೇ ರೀತಿ ಮಾಡಿಕೊಂಡು ತಿಂದು ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಈ ಥರ easy recipe ಬೇಕಾದಲ್ಲಿ ನನಗೆ ಕಮೆಂಟ್ ಹಾಕಿ, ಓಕೆನಾ? Thanks for watching. Have a nice day. Take care. Bye.